ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ನಲ್ಲಿ ಒಂದು ವಿಶೇಷ ಸರಣಿಯೊಂದನ್ನು ಆರಂಭಿಸಿದ್ದೇವೆ. ಈ ವಾರ ನೋಡಿ, 12 ದಿನಗಳ ಕಾಲ ಈ ಸರಣಿ ಇರ್ತದೆ. ಇವತ್ತು 9ನೇ ಮನೆ ಅಂದ್ರೆ ನಿಮ್ಮ ಜಾತಕದಲ್ಲಿ ಪ್ರತಿ ಮನೆಯನ್ನ ನೀವೇ ಹೇಗೆ ಹೆಚ್ಚು ಬಲಗೊಳಿಸಬಹುದು. ಹಾಗೆ ಇವತ್ತಿನ ಮನೆ ಬಂದ್ಬಿಟ್ಟು 9ನೇ ಮನೆ. ವೀಕ್ಷಕರೇ, 9ನೇ ಮನೆ ಅನ್ನೋದು ತಂದೆಗೆ ಸಂಬಂಧಪಟ್ಟಿದ್ದು ಮತ್ತು ನಿಮ್ಮ ಪೂರ್ವಜರಿಗೆ ಸಂಬಂಧಪಟ್ಟಿದ್ದು. ನೋಡಿ, ಇದರ ಬಗ್ಗೆ ತಿಳಿಸೋಕ್ಕಿಂತ ಮುಂಚೆ ಒಂದು ವಿಶೇಷ ವಿಷಯವನ್ನು ತಿಳಿಸ್ಬಿಡ್ತೇನೆ. ಯಾರ್ಯಾರು ಜೀವನದಲ್ಲಿ ಸಾಕಾಗ್ಬಿಟ್ಟಿದ್ದೀರಾ, ಆರೋಗ್ಯ ಸ್ವಲ್ಪ ಹದಗೆಡ್ತಾ ಇದೆ, ಇನ್ನೂ ವಿಶೇಷವಾಗಿ ಒದ್ದಾಡ್ತಾ ಇದ್ದೀರಾ, ಆಲ್ಮೋಸ್ಟ್ ಡಿಪ್ರೆಷನ್ಗಳು ನಿಮ್ಮ ಮನಸ್ಸನ್ನು ಆವರಿಸ್ತಾ ಇದ್ದಾವೆ ಅನ್ನೋದಾದ್ರೆ, ಅಥವಾ ಬದುಕಿನಲ್ಲಿ ಕಷ್ಟವೇ ತುಂಬಿದೆ, ನೋವೇ ತುಂಬಿದೆ ಅನ್ನೋದಾದ್ರೆ, ಸೋಲು ಸೋಲು ಸೋಲೇ ಇದೆ ಅನ್ನೋದಾದ್ರೆ ದಯವಿಟ್ಟು ನಮಗೆ ಕಾಲ್ ಮಾಡಿ. ಎಷ್ಟು ಖರ್ಚು ಮಾಡಿದ್ರೋ ಗೊತ್ತಿಲ್ಲ, ನೀವು ಎಲ್ಲ ತೆಗಸ್ಲಿಕ್ಕೆ, ಮಾಟ ಮಂತ್ರ ತೆಗಸ್ಲಿಕ್ಕೆ, ಅಥವಾ ಯಾವ ಕರ್ಮ ಇದೆ ಅಂತ ತಿಳ್ಕೊಳ್ಳೋಕ್ಕೂ ಕೂಡ ಇವತ್ತಿನವರೆಗೂ ಆಗಿರಲ್ಲ. ನೋಡಿ, ಇದೆಲ್ಲದನ್ನು ಭಗವಂತ ಏನ್ ದಾರಿ ತೋರಿಸ್ತಾನೆ, ಆ ದಾರಿ ತೋರಿಸುವಿಕೆಯ ಮೂಲಕ ನಾನೇ ನಿಮ್ಗೆ ಹೇಳ್ಕೊಡ್ತೇನೆ. ಸಲಹೆಯನ್ನು ಕೊಟ್ಟು ನಿಮ್ಮ ಬದುಕು ಉತ್ತಮವಾಗುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನೀವೇ ಕಾಲ್ ಮಾಡಿ, ನಮ್ಮ ವಾಟ್ಸಾಪ್ ನಂಬರ್ಗೆ ಬಿಟ್ಟಿದ್ದೇವೆ. ನಿಮ್ಮ ಬದುಕನ್ನ ಉತ್ತಮಗೊಳಿಸಿಕೊಳ್ಳಿ ಅಂತ ಹೇಳ್ತಾ ಆ ಮೂಲ ವಿಷಯಕ್ಕೆ ಬರ್ತೇನೆ. ಇವತ್ತಿನ ವಿಷಯ 9ನೇ ಮನೆ. ಈ 9ನೇ ಮನೆಯನ್ನ ನೋಡಿ ಭಾಗ್ಯಸ್ಥಾನ ಅಂತಾನೂ ಕರಿತೇವೆ. ತುಂಬಾ ಇಂಪಾರ್ಟೆಂಟ್. ನಿಮ್ಮ ಲಕ್, ನಿಮ್ಮ ಅದೃಷ್ಟ, ನಿಮ್ಮ ಧರ್ಮ ಅಂದ್ರೆ ನೀವು ಎಷ್ಟು ಧರ್ಮದಿಂದ ಬದುಕ್ತೀರಿ ಅಂತ ನೋಡ್ಲಿಕ್ಕೂ ಕೂಡ ಈ 9ನೇ ಮನೆ ಲಕ್ ಕೊಡ್ತದೆ. ನಿಮ್ಮ ತಂದೆ, ನಿಮ್ಮ ಪೂರ್ವಜರನ್ನ ಹೇಳ್ತದೆ. ಅಂತ ಮನೆಯನ್ನ ನೀವು ಹೆಚ್ಚು ಶುದ್ಧಗೊಳಿಸ್ಬೇಕಂದ್ರೆ ಮೊದಲು ಧರ್ಮದಿಂದ ಬದುಕಬೇಕು. ಎರಡನೇದು, ವಿಶೇಷವಾಗಿ ತಂದೆಯನ್ನ ಗೌರವಿಸಬೇಕು, ತಂದೆಗೆ ಸಹಕಾರಿಯಾಗಿರಬೇಕು, ತಂದೆಯ ಮನಸ್ಸಿಗೆ ನೋವನ್ನುಂಟು ಮಾಡಬೇಡಿ. ಅಥವಾ ಅಜ್ಜನ ಮನಸ್ಸಿಗೆ, ಅಜ್ಜಿಯ ಮನಸ್ಸಿಗೆ, ಮುತ್ತಜ್ಜ ಯಾರು ಹಿರಿಯರಿದ್ದಾರೆ, ದೊಡ್ಡಪ್ಪ ಚಿಕ್ಕಪ್ಪ, ನೋಡಿ ಯಾರ್ಯಾರಿದ್ದಾರೆ ನಿಮ್ಮ ತಂದೆ ಕಡೆ, ಅವ್ರು ಯಾರು ಹಿರಿಯರಿಗೆ, ಒಟ್ಟಾರೆಯಾಗಿ ಹಿರಿಯರಿಗೆ ಗೌರವಿಸುವುದನ್ನ ಕಲ್ತ್ಕೊಳ್ಳಿ.
ನೋಡಿ, ಅಕಸ್ಮಾತ್ ಯಾರಾದ್ರೂ ಹಿರಿಯರು, ನಿಮ್ಮ ಅಜ್ಜ ಅವರು ಯಾರಾದ್ರೂ ಇಲ್ಲವಾಗಿದ್ದರೆ ಅವರಿಗೆ ಪಿತೃಪಕ್ಷದಲ್ಲಿ ಪಿತೃದೋಷ ನಿವಾರಣೆಗಾಗಿ ಏನು ಪಿಂಡ ಪ್ರದಾನ ಮಾಡ್ತಾರೆ, ಪೂಜೆಗಳನ್ನು ಮಾಡ್ತಾರೆ, ಅದನ್ನು ಮಾಡಿಸಿ. ಸಾಧ್ಯವಾದರೆ ಶಾಸ್ತ್ರಿಗಳ ಕೈಲಿ ಕರೆಸಿ ಮಾಡಿಸಿ, ಇಲ್ಲವಾದ್ರೆ ನೀವೇ ಮಾಡಿಬಿಡಿ. ಅದರಲ್ಲೂ ಕೂಡ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡೋದ್ರಿಂದ ತುಂಬಾ ಹೆಚ್ಚು ಫಲಕಾರಿ. ಹೀಗೆ ಮಾಡೋದ್ರಿಂದ ಪಿತೃಗಳು ತೃಪ್ತಿ ಆಗ್ತಾರೆ, ನಿಮಗೆ ಒಳಿತನ್ನು ಉಂಟು ಮಾಡ್ತಾರೆ. ಇನ್ನು ಇರುವಂತವರಿಗೆ ತಂದೆ, ಅಜ್ಜ, ಚಿಕ್ಕಪ್ಪ, ದೊಡ್ಡಪ್ಪ ಏನು ನಿಮ್ಮ ಪಿತೃಗಳ ಕಡೆ ಇದ್ದ, ನಿಮ್ಮ ತಂದೆ ಕಡೆ ಇದ್ದಾರೆ, ಅದರಲ್ಲೂ ವಿಶೇಷವಾಗಿ ತಂದೆಗೆ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ಅವರು ಏನ್ ಮಾಡಿದ್ರು ಅನ್ನೋದು ಬೇಡ, ಅವ್ರು ನಿಮಗೆ ಸಹಕಾರಿ ಆಗಿದ್ರೋ ಇಲ್ವೋ ಅದ್ಯಾವುದು ನಿಮಗೆ ಬೇಡ. ಭಾಗ್ಯಸ್ಥಾನ 9ನೇ ಮನೆ ಅನ್ನೋದು ಭಾಗ್ಯಸ್ಥಾನ, ಹೌಸ್ ಆಫ್ your luck, ಅದೃಷ್ಟದ ಸ್ಥಾನ. ಈ 9ನೇ ಮನೆಯನ್ನು ಚೆನ್ನಾಗಿ ಮಾಡ್ಕೋಬೇಕು ಅಂದ್ರೆ ನಿಮ್ಮ ತಂದೆಯನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಮತ್ತೆ ಹೇಳ್ತೇನೆ, ತಂದೆ ಏನ್ ಮಾಡಿದ್ರು ಅನ್ನೋದು ಯೋಚನೆ ಮಾಡಬೇಡಿ. ನೀವು ನಿಮ್ಮ ತಂದೆಯನ್ನ ಚೆನ್ನಾಗಿ ನೋಡ್ಕೊಳೋದು ಮಾತ್ರ ಯೋಚನೆ ಮಾಡಿ. ಅವರ ಮನಸ್ಸಿಗೆ ನೋವಾಗುವಂತೆ ನಡ್ಕೋಬೇಡಿ. ಅಥವಾ ನಿಮ್ಮ ಅಜ್ಜ ಇದ್ರೆ ಅಜ್ಜನವರಿಗೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನಸ್ಸಿಗೆ ನೋವಾಡೋದ್ ಬೇಡ. ಅವ್ರಿಗೆ ಏನ್ ಬೇಕು ಸಹಾಯ ಮಾಡಿ, ಊಟ, ಉಪಚಾರ, ನೀರು, ಏನ್ ಕಾಫಿ, ಎಲ್ಲಾ ವ್ಯವಸ್ಥೆಗಳನ್ನು ಚೆನ್ನಾಗಿಟ್ಬಿಡಿ. ಹೀಗೆ ಮಾಡೋದ್ರಿಂದ 9ನೇ ಮನೆ ಹೆಚ್ಚು ಬಲಯುತಗೊಳ್ಳುತ್ತದೆ. ಇದಷ್ಟೇ ಅಲ್ಲದೆ ಧರ್ಮದಿಂದ ಬದುಕಿ. ನೋಡಿ, ಧರ್ಮ ಅಂದ್ರೆ ಇಲ್ಲಿ ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ. ಧರ್ಮ ರಕ್ಷತಿ ರಕ್ಷಿತಃ ಅಂತಾರೆ. ಧರ್ಮವನ್ನು ರಕ್ಷಿಸಿದರೆ ಧರ್ಮವೇ ನಿಮ್ಮನ್ನು ರಕ್ಷಿಸುತ್ತದೆ ಅಂತ ಶಾಸ್ತ್ರವೇ ಹೇಳಿದೆ. ಹಾಗೆ ಮಾಡುವುದರಿಂದ ನಿಮ್ಮ 9ನೇ ಮನೆ ನಿಮ್ಮ ಭಾಗ್ಯದ ಅಭಿವೃದ್ಧಿ ಆಗ್ತದೆ, ಭಾಗ್ಯೋದಯವಾಗ್ತದೆ. ವೀಕ್ಷಕರೇ, ಧರ್ಮದಿಂದ ಬದುಕಿ. ಮೋಸ, ದ್ರೋಹ, ವಂಚನೆಯ ಸುಳಿವು ಕೂಡ ನಿಮ್ಮ ಮನಸ್ಸಿನಲ್ಲಿಯೂ ಕೂಡ ಸುಳಿಯಬಾರದು. ಹೀಗೆ ಬದುಕಿದರೆ ನಿಮ್ಮ ತಂದೆ, ತಾಯಿ, ಅಜ್ಜ, ಅಜ್ಜಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ 9ನೇ ಮನೆ ಚೆನ್ನಾಗಾಗ್ತದೆ, ನಿಮಗೆ ಭಾಗ್ಯವನ್ನ ತಂದು ಕೊಡ್ತದೆ. ಶುಭವಾಗಲಿ.